ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಪ್ರಥಮದಲ್ಲಿ ಆರಾಧ್ಯ ಗುರುವರನನ್ನು ರುದ್ರಮುನಿ ಶಿವಾಚಾರ್ಯರನ್ನು ಸ್ಮರಣೆ ಮಾಡಿಕೊಂಡು ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಬೇಡಿದವರಿಗೆ ಬೇಡಿದ ವರಗಳನ್ನು ಕೊಟ್ಟು ಕಾಮಧೇನು ಕಲ್ಪವೃಕ್ಷನಾಗಿರ್ತಕ್ಕಂಥ ಮಹಂತ ಮಡಿವಾಳೇಶ್ವರನ ದಿವ್ಯಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತತ್ಸ್ವರೂಪಿಗಳು, ಕಾಯಕ ಯೋಗಿಗಳು, ಹಗಲಿರಳು ಭಕ್ತರ ಉದ್ಧಾರಕ್ಕಾಗಿ ಶ್ರಮಿಸ್ತಕ್ಕಂಥ ಏಕೈಕ ಸ್ವಾಮೀಜಿಯವರು ಯಾರಾದರೂ ಅದರಪ್ಪ ಅಂತಂದ್ರೆ ಅದು ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಗಲು ಯಾವುದೋ ರಾತ್ರಿ ಯಾವುದೋ ಒಂದು ಗುರ್ತಿಲ್ಲ. ಭಕ್ತರು ಕರೀತಾರಪ್ಪ ಅಂದ್ರೆ ನೀರಿಲ್ಲ, ಊಟಿಲ್ಲ, ಬಿಸಿಲಿಲ್ಲ, ಮಳೆ ಇಲ್ಲ, ಒಟ್ಟು ಹೋಗಬೇಕು, ಭಕ್ತರು ಉದ್ದ ಉದ್ಧಾರ ಮಾಡಬೇಕು ಅನ್ನತಕ್ಕಂಥದ್ದು ಒಂದೇ ಉದ್ದೇಶ. ಅಂಥ ಪರಮ ಪೂಜ್ಯರ ದಿವ್ಯ ಪಾದಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ನಿಮ್ಮೆಲ್ಲರಿಗೂ ಅಮೃತದ ಸುಧೆಯನ್ನು ಉಣಿಸಲು ಬಂದಿರತಕ್ಕಂಥ ಪೂಜ್ಯ ಶಾಸ್ತ್ರೀಜಿಯವರೇ, ಕಲಾ ಬಳಗವೇ, ಅದ್ಭುತವಾಗಿರ್ತಕ್ಕಂಥ ಪದ್ಯಗಳನ್ನು ಹಾಡಿ ನಿಮ್ಮೆಲ್ಲರ ಮನಸ್ಸನ್ನು ಸೆಳೆಯಲು ಬಂದಿರತಕ್ಕಂಥ ಪೂಜ್ಯ ಗವಾಯಿಗಳವರೇ, ತಬಲಾವಾದಕರೇ, ಬಹಳ ಸಂತೋಷ ಅನ್ನಿಸ್ತದ ಇವತ್ತಿನ ದಿವಸ. ಯಾಕಂದ್ರೆ ನಿಮ್ಮನ್ನು ದಿನ ನೋಡ್ತೇವೆ ನಾವು, ಆದ್ರೆ ಇಲ್ಲೇನು ಕುಂತದಲ್ಲ ಬಳಗ, ಈ ಬಳಗ ನೋಡಿದ್ರೆ ಬಹಳಷ್ಟು ಎಲ್ಲಿಲ್ಲದ ಆನಂದ ಇವತ್ತು ತುಂಬಿ ಬರ್ತಕ್ಕಂಥದ್ದಾಗ್ಯದ. ಯಾಕಂದ್ರೆ ಭಾವೈಕ್ಯತೆ ಅಂತ ಎದಕ್ಕಂತಾರಪ್ಪ ಅಂತಂದ್ರೆ ಇದಕ್ಕಂತಾರ ಭಾವೈಕ್ಯತೆ. ಯಾಕ ನಮ್ಮೂರವ್ರು ನಾವು ಮಗ್ಲ ಕುಂದರ್ಸ್ಕೊಂಡು ಕಾರ್ಯಕ್ರಮ ಮಾಡೋದು ಅದು ಒಂದು ದೊಡ್ಡ ಭಾಗ್ಯ, ಭಾ ಭಾವೈಕ್ಯತೆ. ಯಾಕಂದ್ರೆ ನಮ್ಮೂರಾಗ ಕರೆದ್ರೆ ಯಾರೂ ಬರಂಗಿಲ್ಲ, ಆದ್ರೆ ನೀವೆಲ್ಲರೂ ನಮ್ಮವರು ಅಂತಕ್ಕಂಥ ಏನು ಅಪ್ಕೊಂಡಂಥ ಭಾವ ಇದೆಯಲ್ಲ, ಆ ಭಾವಕ್ಕೆ ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರೆ ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂಥದ್ದಾಗ್ಯದ. ಮಹಂತ ಮಡಿವಾಳೇಶ ಎಲ್ಲಿದನಪ್ಪ ಅಂತಂದ್ರೆ ಈ ಕಡಕೋಳ ಮಠದೊಳಗೆ ನಿಮ್ಮೆಲ್ಲರ ಮನದೊಳಗೆ ಅದನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತ ಯಾವ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಕ್ಷೇತ್ರ. ಯಾಕಂದ್ರೆ ನಾವು ಇವತ್ತಲ್ಲ, ಸುಮಾರು ಇಲ್ಲೇನು ಫೂಲ್ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ, ನಡ್ಕೊಂತ ಬರ್ತಿದ್ವಿ. ಎಲ್ಲ ಕಳೆದು ತಲೆ ಮೇಲೆ ಇಟ್ಕೊಂಡು ನಡ್ಕೊಂತ ಬರ್ತಿದ್ವಿ. ಹೆಂಗಪ್ಪ ಅಂದ್ರೆ ಇಲ್ಲೆಲ್ಲ ಕಲ್ಲು ಗುಂಡಿದ್ದು, ಆ ಕಲ್ಲು ಗುಂಡಿ ಒಳಗೆ ಹೆಂಗೆ ಬರ್ತಿದ್ವಿಪ್ಪ ಅಂದ್ರೆ ಅಜ್ಜರು ನಾವು ಎಲ್ಲ ಕಳಿಬೇಕು, ತಲೆ ಮೇಲೆ ಇಟ್ಕೋಬೇಕು. ಹೇಳಿದ್ರೆ ನಗ್ತೀರಿ ನೀವು, ಏನು ಹೆಂಗೋ ಎಜ್ಜ ಹೋಗೋದು ಅಂದ್ರೆ ಏ ಸೊಂಬ ಅಮದ್ರಿಕೈತಿ ಕೈ ಹಿಡ್ಕೊಂಡು ಎಳ್ಕೊಂಬರೋರ್ನಲ್ಲ. ಇಷ್ಟಿಷ್ಟು ನೀರು ಇರ್ತಿದ್ವು, ಹಂಗೆ ಬರ್ತಿದ್ವಿ, ಹೆಂಗೆ ತಿರುಗಾಡ್ತಿದ್ವಿ. ಏನು ಅದು ಅದೊಂದು ಕಾಲ ನೋಡಬೇಕು.
ಅದು ಈಗ ಸಿಗಂಗಿಲ್ಲ. ಯಾಕಂದ್ರೆ ಅಪ್ಪಾಜಿ ಫೋಲ್ ಮಾಡಿಬಿಟ್ಟಾರ, ಆ ಫೋಲ್ ಮೇಲೆ ಎಲ್ಲರೂ ಡೊರ್ ಅಂತ ಬರ್ತೀರಿ, ಡೊರ್ ಅಂತ ಹೋಗ್ತೀರಿ. ಯಾಕಂದ್ರೆ ಆ ಕಾಲನ ಬೇರೆ ಇತ್ತು. ಅಂಥ ಕಾಲವನ್ನು ಹೋಗಿ ಇವತ್ತು ಏನು ನಿರ್ಮಾಣ ಮಾಡ್ಯಾರಪ್ಪ ಅಂತಂದ್ರೆ ಕೇವಲ ಪೂಲೊಂದು ಅಲ್ಲ, ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ಯಾರ. ನಿರ್ಮಾಣ ಮಾಡುವುದರ ಜೊತೆಗೆ ಇಲ್ಲೆಲ್ಲ ಕಡಕೋಳದಲ್ಲಿರ್ತಕ್ಕಂಥ ಭಕ್ತ ಸಂಕುಲವನ್ನು ಏನು ತಯಾರು ಮಾಡ್ಯಾರಲ್ಲ, ಅದು ದೊಡ್ಡ ಭಾಗ್ಯ, ಅದು ದೊಡ್ಡ ಭಾಗ್ಯ. ಯಾಕಂದ್ರೆ ಎಲ್ಲೋ ಕುಂದಿರ್ತಿದ್ರಿ, ಎಲ್ಲೇ ನೋಡ್ತಿದ್ವಿ, ಹೋಗಿಬಿಡ್ತಿದ್ವಿ. ಆದರೆ ಇವತ್ತಿನ ವೇದಿಕೆ ಮೇಲೆ ಎಲ್ಲ ಗೌಡರು, ಕುಲಕರ್ಣಿಯರು, ಎಲ್ಲ ಸೇವಾಧಾರಿಗಳು, ಹಗಲಿರುಳು ದುಡಿತಕ್ಕಂಥ ನಮ್ಮ ಗೌಡರು ಯಾವತ್ತು ನೋಡಿದ್ರೆ ಅವರೊಬ್ಬರೇ ಕಾಣ್ತಿದ್ರು ಇಲ್ಲಿ. ಆದ್ರೆ ಇವತ್ತಿನ ದಿವಸ ಎಲ್ಲ ಬಳಗವನ್ನು ನೋಡಿದಾಗ ಬಹಳಷ್ಟು ಆನಂದಕರವಾಗಿರ್ತಕ್ಕಂಥ ವಿಷಯ. ಅಂತ ಒಂದು ಏಕೈಕ ಮನೋಭಾವ ಯಾರಲ್ಲಿ ಮೂಡಬೇಕಾಗ್ಯದಪ್ಪ ಅಂತಂದ್ರೆ ಪರಮ ಪೂಜ್ಯರು ಎಲ್ಲರೂ ನಮ್ಮವರು ಅನ್ನತಕ್ಕಂಥ ಬಸವಣ್ಣ ಹೇಳಿ ಹೋಗಿಬಿಟ್ಟಾನ, ಅದರ ಪಾಲಿಸಿಕೊಂಡು ಬಂದಿರತಕ್ಕಂಥವ್ರು ಯಾರಾದರೂ ಇದ್ರೆ ಅದು ನಮ್ಮ ಪರಮ ಪೂಜ್ಯರು ಅಂತಕ್ಕಂಥ ಮಾತನ್ನ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತ ಯಾವ ಪರಮ ಪೂಜ್ಯರು ಬಸವಣ್ಣ ಹೇಳಿದ, ಇವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಬಸವಣ್ಣ ಹೇಳಿ ಹೋಗಿಬಿಟ್ಟ. ಆದ್ರೆ ಅದನ್ನು ಕಾರ್ಯರೂಪಕ್ಕೆ ಯಾರಾದರೂ ತಂದಾರಪ್ಪ ಅಂತಂದ್ರೆ ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯರು ಅದನ್ನು ಕಾರ್ಯರೂಪಕ್ಕೆ ತಂದಾರ ಅಂತ ಹೇಳಿದ್ರೆ ಅಂಥ ಯಾವ ಸಂತೋಷ, ಅಂಥ ಯಾವ ಆನಂದ ಮತ್ತೆ ಅದ್ರಾಗದ ಹೇಳ್ರಿ. ಇದನ್ನೆಲ್ಲ ನಿಮ್ಮನ್ನೆಲ್ಲ ನೋಡತಕ್ಕಂಥ ಭಾಗ್ಯವೇ ನಮ್ಮ ಭಾಗ್ಯ ಅನ್ನತಕ್ಕಂಥ ಮಾತನ್ನ ಇಲ್ಲಿ ತಿಳಿಸ್ಬೇಕಾಗ್ಯದ. ಯಾಕಂದ್ರೆ ಸಮಯ ಬಹಳ, ಯಾಕಂದ್ರೆ ಬಹಳಷ್ಟು ಜನ ಬರೋರಿದಾರ, ಏನು ಕೇಳೋರಿದಾರ. ಆದ್ರೆ ಈ ಸಮಯ ಇನ್ನೇಸು ಕಾಲಕ್ಕೂ ಸಿಗುದು ಅನ್ನತಕ್ಕಂಥ ಮಾತನ್ನ ಇಲ್ಲಿ ಹೇಳಬೇಕಾಗ್ಯದ. ಯಾಕಂದ್ರೆ ಈ ಜನ ಚಳಿ ಅದ, ಚಳಿ ಒಳಗೂ ಕೂಡ ಇನ್ನು ಗಾಡಿ ಕಟ್ಕೊಂಡು ಟ್ರ್ಯಾಕ್ಟರ್ ತಗೊಂಡು ಆ ಭಕ್ತರು ಸಾಗೋಪಸಾಗವಾಗಿ ಬರ್ತಕ್ಕಂಥವರಾಗ ಅದನ್ನೆಲ್ಲ ನೋಡ್ಬೇಕು ಕಣ್ತುಂಬ. ಯಾಕಂದ್ರೆ ನಮಗೆ ಇವತ್ತಿನ ದಿವಸ ಉದ್ಘಾಟನೆ ನಾ ತಪ್ಪಿಸ್ಬೇಕಂತ ಬಹಳ ಪ್ರಯತ್ನ ಮಾಡಿದೆ. ಆಂಧ್ರಕ್ಕೆ ಹೋಗೋದಿತ್ತು, ಆದರೆ ಯಾದಗಿರಿ ತನಕ ಹೋದೆ, ಅಪ್ಪರವೇ ಇಲ್ಲ ಬರಬೇಕು ಮದ್ರಿಕೆ, ನೀ ಬರಲಿ ಅಂದ್ರೆ ನಿನ್ನ ಮಠಕ್ಕೆ ಬರಂಗಿಲ್ಲ ನೋಡಂದ್ರು. ಇಲ್ಲಪ್ಪ ಹಂಗೇನಿಲ್ಲ, ಆದ್ರೂಪ ಏನು ಹೋದ್ರು ಹೋಗ್ಲಿ ಅಂತೇಳಿ ಹೊಳ್ಳಿ ಬಂದೆ. ಅಂಥವ ಯಾವ ಆತ್ಮೀಯತೆಯಿಂದ ಕಾಣ್ತಕ್ಕಂಥ ಪೂಜ್ಯರು ಯಾರಾದರೂ ಇದ್ದರೆ ನಮ್ಮನ್ನಷ್ಟೇ ಅಲ್ಲ, ಯಾರೇ ಈ ಮಠಕ್ಕೆ ಸ್ವಾಮಿಗಳು ಕಾವಿ ಹಾಕ್ಕೊಂಡು ಬಂದ್ರಪ್ಪ ಅಂದ್ರೆ ಅವ್ರನ್ನ ಅನ್ಯೋನ್ಯವಾಗಿರ್ತಕ್ಕಂಥ ಪ್ರೀತಿಯಿಂದ ಕಾಣತಕ್ಕಂಥ ಏಕೈಕ ಪರಮ ಪೂಜ್ಯರಂದ್ರೆ ಶ್ರೀಮನ್ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯರು ಅಂತ ಹೇಳಿದರೆ ಬಹಳಷ್ಟು ಸಂತೋಷ ಅನ್ನಿಸ್ತಕ್ಕಂಥದ್ದಾಗ್ಯದ. ಅಂತ ಯಾವ ಪರಮ ಪೂಜ್ಯರು ಬಹಳ ಇವತ್ತಿಂದಲ್ಲ, ಸುಮಾರು ಮೂವತ್ತು ವರ್ಷಗಳಿಂದ ಅವರಿಗೆ ನಮ್ಮ ನಮಗೆ ಒಡನಾಟ. ನಾವಿನ್ನೂ ಮಠಕ್ಕೆ ಆಗಿದ್ದಿಲ್ಲ, ಅವಾಗಿಂದ ಅವ್ರ ಜೊತೆಗೆ ನಾವು ತಿರುಗಾಡ್ತಿದ್ವಿ. ಹೆಂಗೆ ಅಲ್ಲಿ ಆ ಬಸ್ ಸ್ಟ್ಯಾಂಡ್ನೇ ಭೇಟಿ ಹಾಕಿದ್ವಿ, ಈ ಬಸ್ ಸ್ಟ್ಯಾಂಡ್ನೇ ಭೇಟಿ ಹಾಕಿದ್ವಿ. ಅವರಿಗೆ ಗಾ ಅವಾಗೂ ಗಾಡಿ ಇದ್ದಿದ್ದಿಲ್ಲ, ನಮಗೂ ಗಾಡಿ ಇದ್ದಿಲ್ಲ, ಬಸ್ನಾಗ ತಿರುಗಾಡ್ತಿದ್ವಿ. ಅದೊಂದು ಆನಂದ. ಆ ಒಂದು ಸಂದರ್ಭದೊಳಗೆ ನಮ್ಮನ್ನೆಲ್ಲ ಹಿಡ್ಕೊಂಡು ಪ್ರೀತಿಯಿಂದ ಕರ್ಕೊಂಡು ಊರೂರೆಲ್ಲ ತಿರುಗಾಡಿ ಇಲ್ಲೆಲ್ಲ ಮಡುಬೊಳ್ಕ, ಆಮೇಲೆ ಇಲ್ಲೇ ಸುತ್ತಲ ಹಳ್ಳಿ ಒಳಗೆ ಕಾರ್ಯಕ್ರಮ ಎಲ್ಲರಿರ್ತಾರೆ, ಬಾರೋ ಮದ್ರಿಕಿ ಕಾರ್ಯಕ್ರಮ ಐತೆ, ನೀ ಬಾ ಇಲ್ಲಿ ಅಂಥೇಳಿ ಕರ್ಕೊಂಡು ತಿರುಗಾಡೋದ್ರ ಜೊತೆಗೆ ಅನೇಕ ಮಠಗಳನ್ನು ಉದ್ಧಾರ ಮಾಡತಕ್ಕಂಥ ಶಕ್ತಿ ಅದು ಯಾರಿಗಾರು ಇತ್ತಪ್ಪ ಅಂತಂದ್ರೆ ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯರಿಗೆ ಐತಿ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳನ್ನು ಹಿಡ್ಕೊಂಡು ತಳಗಿಂದ ಹಿಡ್ಕೊಂಡು ಮ್ಯಾಲತನ ಅವ್ರಿಗೆ ಗುರ್ತದ.
ಯಾವ ಬುಟ್ಟ್ಯಾಗ ಯಾವ ಹಾವು ಐತೆ ಅನ್ನೋದು ಅವ್ರಿಗೂ ಅವ್ರಿಗೊಬ್ರಿಗೆ ಗುರುತು, ಮತ್ತಾರಿಗೆ ಗುರುತಿಲ್ಲ. ಅಂಥ ಯಾವ ಶಕ್ತಿಯನ್ನು ಹೊಂದಿಕೊಂಡು ಎಲ್ಲ ಒಂದು ಸಮಾಜದ ಲೀಡರ್ಗಳನ್ನ ಹಿಡ್ಕೊಂಡು ಮತ್ತು ಎಮ್ ಎಲ್ ಎಗಳು, ಎಂ ಪಿಗಳು ಏನದಾರಲ್ಲ ಅವ್ರನ್ನೆಲ್ಲ ಹಿಡ್ಕೊಂಡು ಎಲ್ಲಿ ಏನು ಕೈ ಹಾಕಿದರೆ ಸಿಗ್ತತಿ ಅನ್ನತಕ್ಕಂಥ ವಿಚಾರವನ್ನು ಮಾಡಿಕೊಂಡು ಅವರು ಎಲ್ಲವನ್ನು ಸಂಗ್ರಹ ಮಾಡಿ ಇಷ್ಟೆಲ್ಲ ಮಠ ಬೆಳೆಸ್ಬೇಕಾಗಿದ್ರೆ ಸುಮ್ಮನೆ ಅಲ್ಲ. ಮನ್ಯಾಗ ಹಸ್ತು ಬಂದಿದ್ರೆ ಯಾರಿಗಾರ ಒಂದು ಒಂದು ರೊಟ್ಟಿ ಕೊಡೋದಾಗಲ್ಲ. ಅಂಥದ್ರಾಗ ಇಂಥ ಪರಿಸ್ಥಿತಿ ಒಳಗೆ ಸುಮಾರು ನೂರಾರು ಜನ ದಿವಸ ಬಂದು ಪ್ರಸಾದ ಮಾಡಿ ಹೋಗ್ತಾರೆ. ಅಂತ ಯಾವ ದಾಸೋಹವನ್ನು ನಡೆಸ್ತಾರ, ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ಯಾರ. ಅಷ್ಟೇ ಅಲ್ಲ, ಅನೇಕ ಧಾರ್ಮಿಕ ಕಾರ್ಯಕ್ರಮ ವರ್ಷದಾಗ ಒಂದು ಐದಾರು ಕಾರ್ಯಕ್ರಮಗಳು ನಿತ್ಯ ಬಿಡುವಿಲ್ಲದ ನಡೀತಕ್ಕಂಥವಾಗ್ಯಾವ. ಅದಕ್ಕೆ ಇಲ್ಲೆಲ್ಲ ಕೂಡ ಅನೇಕ ಸಂತರು ಮಹಂತರು ಇಲ್ಲೆಲ್ಲ ಪ್ರಸಾದವನ್ನುಂಡು ಅನೇಕ ಪವಾಡ ಪುರುಷರಾಗ್ಯಾರ, ಮಹಾತ್ಮರಾಗ್ಯಾರ, ಶರಣರಾಗ್ಯಾರ, ಸಾಧುಗಳಾಗ್ಯಾರ. ಏನಾಗ್ಯಾರ ಅಂದರು ಅದು ಮಡಿವಾಳಪ್ಪನ ಪ್ರಸಾದದಿಂದ ಆಗ್ಯಾರ ಹೊರತಾಗಿ ಮತ್ತೆ ಯಾವುದರಿಂದ ಇಲ್ಲ. ಅದು ಯಾರು ಕೊಟ್ಟದ್ದಂದ್ರೆ ಕಡ್ಕೊಳ್ದ್ರ ಕೊಟ್ಟದ್ದು. ಪಾಪ ಅವ್ರೇನು ಮತ್ತೆ ಎಲ್ಲಿ ದುಡಿಯಾಕೆ ಹೋಗ್ಯಾರನು ಇಲ್ಲ. ನೀವೆಲ್ಲ ತನು ಮನ ಧನಗಳನ್ನು ಕೊಟ್ಟು ಸೇವೆ ಮಾಡಿರಿಲ್ಲ. ಸೇವಾ ಮನೋಭಾವನೆ ಏನೈತಲ್ಲ ಅದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದಾಗ್ಯದ. ಅದಕ್ಕೆ ನಿಮ್ಮೆಲ್ಲರ ಆ ಒಂದು ಭಗವಂತನಾಗಿರ್ತಕ್ಕಂಥ ಕಡಕೋಳ ಮಡಿವಾಳೇಶ್ವರ, ಆ ಮಹಾಜ್ಞಾನಿ ಮಹಾಂತೇಶ ನಿಮ್ಮೆಲ್ಲರಿಗೂ ಸದಾವಕಾಲ ಸನ್ಮಂಗಲವನ್ನುಂಟು ಮಾಡಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಎರಡು ನುಡಿ ತೊದಲ್ ನುಡಿಗಳನ್ನು ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಪಾದಕ್ಕೆ ಸಮರ್ಪಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಭಕ್ತರಿಗಾಗಿ ಊಟ ನೀರು ಎನ್ನದೆ, ಭಕ್ತರಿಗಾಗಿ ಊಟ ನೀರು ಎನ್ನದೆ, ಭಕ್ತರ ಉದ್ಧಾರವೇ ಮುಖ್ಯ ಕಾಯಕ, ಭಕ್ತರ ಉದ್ಧಾರವೇ ಮುಕ್ತ ಕಾಯಕ. ಭಾವೈಕ್ಯತೆಯ ಸಂಕೇತವೇ ನಮ್ಮ ಶ್ರೀಮಠ, ಭಾವೈಕ್ಯತೆಯ ಸಂಕೇತವೇ ನಮ್ಮ ಶ್ರೀಮಠ. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಎಂದು ಇರತಕ್ಕಂಥ ಬಸವಣ್ಣನ ತತ್ವವನ್ನ ಈ ಕಲಿಯುಗದಲ್ಲಿ ಬಸವಣ್ಣನ ತತ್ವಗಳನ್ನ ಅಳವಡಿಸಿಕೊಂಡು ಕಲಿಯುಗದ ಬಸವಣ್ಣನಂತೆ ತಮ್ಮದೇ ಆಗಿರ್ತಕ್ಕಂಥ ಸಮಾಜ ಸೇವೆಯನ್ನು ಮತ್ತೆ ಭಕ್ತರಿಗೆ ಆಶೀರ್ವಚನವನ್ನು ನೀಡತಕ್ಕಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಶ್ರೀಗಳಾಗಿರ್ತಕ್ಕಂಥ ಕರ್ಕೋಳ ಇವರ ಒಂದು ಕುರಿತು ಮತ್ತು ಮತ್ತು ನಮ್ಮ ಶ್ರೀಮಠದ ಕುರಿತು ಉತ್ತಮವಾಗಿರ್ತಕ್ಕಂಥ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ಶೀಲವಂತ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಹತ್ತು ನಿಮಿಷಗಳ ಕಾಲ ಪ್ರವಚನ ಕಾರ್ಯಕ್ರಮ.
ಸದ್ಗುರುನಾಥ ಮಹಾರಾಜ್ ಕಿ, ಮಹಂತೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ.
की जय, राज की जय, संत महाराज की जय,
ಓಂ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ.
महादेव।